ವ್ಯಾಪಾರಿಗರ ಬೇಡಿಕೆಗೆ ಸ್ಪಂದಿಸದ ಕರವಸೂಲಿ ಟೆಂಡರ್ ಮಾಲೀಕರು. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಕಂಕಣವಾಡಿ ಪಟ್ಟಣದಲ್ಲಿ ಪ್ರತಿ ರವಿವಾರಕ್ಕೊಮ್ಮೆ ಮಾರುಕಟ್ಟೆ ಸೇರುತ್ತಿದ್ದು, ವ್ಯಾಪಾರಿಗರಿಗೆ ನಷ್ಟವಾದುದು ನಷ್ಟ. ಮಾರುಕಟ್ಟೆಗೆ ಬರುವ ಜನರೆಲ್ಲ ತಮ್ಮ ಕೆಲಸ ಕಾರ್ಯಗಳನ್ನು ಮುಗಿಸಿಕೊಂಡು ಸಾಯಂಕಾಲ ಐದು ಗಂಟೆಗೆ ನಂತರ ಖರೀದಿಗೆಂದು ಮಾರುಕಟ್ಟೆಗೆ ಬರುತ್ತಿದ್ದರು. ಮಾರುಕಟ್ಟೆ ಜಾಗದಲ್ಲಿ ಮಾರಾಟಗಾರರಿಗೆ ಯಾವುದೇ ವ್ಯವಸ್ಥೆ ಇಲ್ಲದೆ ಪರದಾಡುವಂತಾಗಿದೆ. ಕರ ವಸೂಲಿಗಾರರಿಗೆ ಲೈಟ್ ವ್ಯವಸ್ಥೆ ಮಾಡಿಸಿಕೊಡಲು ಹಲವು ಬಾರಿ ಮನವಿ ಮಾಡಿಕೊಂಡರೂ ಇದುವರೆಗೆ ಯಾವುದೇ ಪ್ರಯೋಜನವಾಗಿಲ್ಲ. ಇದರಿಂದ ಬೇಸತ್ತ ವ್ಯಾಪಾರಿಗಳು ತಮ್ಮ ಆಕ್ರೋಶ ವ್ಯಕ್ತಪಡಿಸಿದ್ರು. ಆ ಲೈಟ್ ವ್ಯವಸ್ಥೆಗಾಗಿ ನಾವು ಹಣವನ್ನು ಸಂಗ್ರಹಿಸಿ ಕೊಟ್ಟಿದ್ದೇವೆ, ಆದರೆ ಆ ದುಡ್ಡು ಪಡೆದುಕೊಂಡು ಯಾವುದೇ ಕೆಲಸ ಮಾಡಿಲ್ಲ. ನಮಗೆ ಬೆಳಕಿನ ವ್ಯವಸ್ಥೆ ಕಲ್ಪಿಸಿಕೊಟ್ರೆ ನಮ್ಮ ವ್ಯಾಪಾರ ಸರಿಯಾಗಿ ನಡೆಯುತ್ತೆ ಅಂತ ಮನವಿ ಮಾಡಿಕೊಂಡ್ರು. ವರದಿಗಾರರು Vittal Bhajantri, U K first news, Chikkodi.
ಅಲ್ರಿ, ಲೈಟ್ ಕೊಡ್ತೇನೆ ಅಂತೀರಿ, ಒಂಬತ್ತರ ತನಕ ನಾವು ವ್ಯಾಪಾರ ಮಾಡೋರಿ. ಹೇಳಕ್ ನಮ್ ಲೈಟ್ ಇಲ್ಲ ಏನಿಲ್ಲ, ಕತ್ಲಾಗ ಬ್ಯಾಟ್ರಿ ಹಿಡ್ಕೊಂಡ ನಾ ವ್ಯಾಪಾರ ಮಾಡೋದ್ರಿ. ಬಡವ್ರು ಬಂದ ಮಾಲ್ ಎಲ್ಲ ಕಟ್ಕೊಂಡ್ ಹಂಗ ಹೊಂಟಿವಿ ನೋಡ್ರಿ, ವ್ಯಾಪಾರ ಇಲ್ಲ ಏನಿಲ್ಲ. ಮತ್ತ್ ತರುದು ಏನ್ರಿ?
ಜಕಾತ್ ಅವ್ರಿಗೆ ಹೇಳಿಲ್ಲೇನು ರೀ? ಜಕಾತ್ ಅವ್ರಿಗೆ ಹೇಳಿಲ್ಲ ರೀ?
ಜಕಾತ್ ಅವ್ರು ಹೇಳಿದ್ರಿ, ಅವ್ರೇನ್ರಿ ಒಂದ್ ವಾರ ಹಾಕ್ತು ಅಂತಾರಿ, ಹಂಗ ರೊಕ್ಕ ತಗೋತಾರ ಹೋಗ್ಬಿಡ್ತಾರಿ, ರೊಕ್ಕ ತಗೋತಾರ ಹೋಗ್ಬಿಡ್ತಾರಿ. ಜಕಾತವ್ರು ಕೊಟ್ಟಿಲ್ರಿ. ಮತ್ತೇನ್ರಿ ಈಗ ಹೇಳಕಂದ್ರ ಬ್ಯಾಟ್ರಿ ಬಂದ್ ಮಾಡ್ಕೊಂಡ್ ಮನಿಗ್ ಹೋಗ್ಬೇಕ್ರಿ ನಾವ. ಯಾಕಂತ ಹೇಳ್ರಿ, ಈಗ ಮತ್ತೆ ಕಾಯಿಪಲ್ಲೆ ತಗೊಂಡಿವಿ ಎಲ್ಲ ನೋಡ್ರಿ, ಹಿಂಗ ಕೂತೈತಿ ನೋಡ್ರಿ. ಮೊದ್ಲು ಆಗುವ ಸಾಯಂಕಾಲ ಸಂತಿಗಳ್ರಿ, ಈಗೆಲ್ಲ ಕಟ್ಟಿ ನೋಡ್ರಿ, ಇಲ್ಲಿ ಗಂಟುಗಳು ನೋಡ್ರಿ, ಇಲ್ಲಿ ಸ್ವಲ್ಪ ನೋಡ್ರಿ ಗಂಟು ನೋಡ್ರಿ, ಇವೆಲ್ಲ ಎಲ್ಲ ಉಳಿದಿದ್ ಕಾಯಿಪಲ್ಲೆ ಗಂಟೆ ಐತ್ರಿ ಸರ್. ಇದು ಮತ್ತ್ ಸ್ವಲ್ಪ ಅನುಕೂಲ ಮಾಡಿಕೊಡ್ರಿಪ್ಪ ಅಂತ ಎಷ್ಟು ಸಲ ಹೇಳಿದ್ವಿ ನಿಮ್ಗೆ ನಾವು.
ಲೈಟ್ ವ್ಯವಸ್ಥೆ ಮಾಡಿಲ್ಲ ರೀ?
ಲೈಟ್ ವ್ಯವಸ್ಥೆ ಅಲ್ಲಿ ಮಾಡಿದಾರೇನ, ಅದ ಬಲ್ ವೈರ್ ಕಿತ್ತೈತಿ, ಅದನ್ನ ಹಚ್ಚವಾರ. ಏನ್ ಹೇಳೋದು ಹೇಳ್ರಲ್ಲ, ಇಲ್ಲಿ ಕತ್ಲಾಗಿ ನಮ್ಮನೆ ಕೂತದ.
ಲೈಟ್ ಇದ್ದಾರ ಮಟ್ಟಿಗೆ ನಮ್ ಬದುಕ.
ಎಲ್ಲ ಹಂಗ ಹದಗೆಟ್ ಹದಗೆಟ್ ಹೋಗಂಗಾಗೈತಿ. ನೀವು ಎಲ್ಲ ಹಿಂಗ
ಜಕಾತ್ ಐವತ್ತು ತಗೊಂಡ ಲೈಟ್ ಇಲ್ಲ ಏನಿಲ್ಲ, ಹಿಂಗ್ ಮಾಡ್ರೆ ಎದಕ್ ಬತ್ ಹೇಳ್ರಿ ನೋಡುನು.
ಹಂಗಲ್ಲ, ಅಟ್ ಮಾತಾ ಅದು ಮಾತಾಡಕ್ಕೆ
ಮಾ ಮಾಡ್ಕೋದ ಹಿಂಗ ಕಟ್ಕೊಂಡ್ ಹೋಗೋದ ಚುಟ್ಟಿ ಮಾಲ್ ತಗೊಂಡ್ ಕಿಸ ನಾವರ ಏನ್ ಮಾಡೋನು?
ಇನ್ನೊಂದ್ ಒಂದ್ ಎರಡ್ ಸಾವಿರ ಮೂರ್ ಸಾವಿರ ರೂಪಾಯಿ ಮಾಲ್ ಇಟ್ಕೊಂಡ್ ಮನಿಗ್ ಹೋಗುದ.
ಮಾಲ್ ಕಟ್ಕೊಂಡ್ ಕಟ್ಕೊಂಡ್ ನಾಳೆ ಒಡ್ರಟ್ಟಿಗೆ ಹೋಗುದಿಲ್ಲ.
ಯಾರು ಹಾಕಿರಂದ್ರ ವಾರ ವಾರ ಹೇಳ್ದ ನಾವಾಗ ಕಂಡಾಪಟ್ಟಿ ಮಾಲ್ ಏನ್ ಇಲ್ಲಿ ಮಾಲ್ ಹಿಡ್ಕೊಬ ಇದನ್ನ.
ಯಾರ ಅವ ಯಾಕೆ ಕಂಡಾಪಟ್ಟಿ ಮಾಲ್ ಉಳ್ದೈತಿ, ಅದನ್ನಾರ ನೋಡ್ತಾರ ಅವ್ರ.
ಈ ನಮನಿ ಮಾಲ್ ಉಳ್ದೈತಿ. ಅವು ಒಂದಿಟ್ಟು ಬೆಳಕಾತಂದ್ರ ಗಿರಾಕ್ ಬರ್ತಾವ. ಅಲ್ಲಿ ಬೆಳಕಿನ ಕೂತ್ ಅತ್ತ ತಗೊಂಡ್ ಅತ್ತ ಹೋಗಾರ. ನಾವೇನ್ ಶಂಕ ಬರ್ತೀವಿ ಏನ? ನಲ್ವತ್ತು ರೂಪಾಯಿ it eight ಕಟ್ಟ ಅಂತ ಹೇಳಿ ನಲ್ವತ್ತು ರೂಪಾಯಿ ಜಕಾತ್ ತಗೋತಾನ.
ಹೇಳಾಕತ್ತಂತೆ ಹೇಳ್ತೀವಿ ರೀ ಹೇಳ್ತೀವಿ ಅದೇನು ಯಾವಾಗಿಂದ ಬರೀ ಹೇಳ್ತೇವ ಅನ್ನಕತ್ಯಾರ.
ಇನ್ನೂ ಮಟ್ಟ ರೆಸ್ಪಾನ್ಸ್ ಮಾಡಿಲ್ಲ ರೀ.
ಇಲ್ಲ, ಇವತ್ತು ಮತ್ತೆ ಮುದ್ದಾಮಿ ಹೇಳೀನಿ ರೀ ನಾ.
ಈಗ ಲೈಟ್ ಲೈಟ್ ಕಿರಿಕಿರಿ ಇರೋ ಸಂಬಂಧ ನಿಮ್ಗೆ ಏನು ಹೊಡ್ತ ಆಗತೈತೆ ರೀ?
ಈಗ ಸಾಯಂಕಾಲ ಬರ್ತಾವ್ರಿ ಗಿರಾಕಿಗಳು. ವ್ಯಾಪಾರ ಆಗುದನ ಅದ ಟೈಮ್ಗೆ. ಮುಂಜಾನೆ ನಾವೆಲ್ಲ ಆರಕ್ಕೆ ಬರ್ತೀವಿ, ಆರಕ್ಕೆ ಗಿರಾಕಿಗಳು ಬರ್ಬೇಕಿರ್ಲ. ಮತ್ತೀಗ ಸಾಯಂಕಾಲದಾವು ದಗದುಗಳು ಮುಗಿಸ್ಕೊಂಡು ಪಗಾರ ತೊಗೊಂಡು ಬರ್ತಾರೆ, ಐದು ಆರಕ್ಕೆ ಬರ್ತಾರೆ. ಈಗ ಇರೋದನ್ನ ಎರಡು ಮೂರು ತಾಸು ವ್ಯಾಪಾರ ಇರ್ತೈತಿ. ಮತ್ತು ಒಂದಿಟ್ಟು ಚಲೋ ತಂಗ ಲೈಟ್ ಆತಂದ್ರೆ ಅದೊಂದು ಎರಡು ಮೂರು ತಾಸ್ದಾಗ ನಮ್ಮದು ಒಂದಿಟ್ಟು ಚಲೋ ವ್ಯಾಪಾರ ಆಕೈತಿ. ಮತ್ತು ಜಕಾತಿ ಅನ್ಕಾರ ನೂರು ರೂಪಾಯಿ ಕೊಡ್ತೀವಿ, ತಗೊಳ್ರಿ, ಜಕಾತಿದು ಏನಿಲ್ಲ. ಆದ್ರೆ ಒಂದಿಟ್ಟು ಅನುಕೂಲ ನಮ್ಮದು ಒಂದಿಟ್ಟು ಮಾಡ್ರಿ ಅನ್ನೋರು ನಾವು.
ಹೋರಿ.
ಹಿಂದಿನ ಬಾಜು ರೀ, ಅಲ್ಲಿದಾವ ಹಿಂದಿನ ಬಾಜು ಅಂದ್ರಿ ಒಂದು ಈ ಕಡೆ ಒಂದು ಆದ್ರೆ ಅನುಕೂಲ ಆಕೈತ್ರಿ.
ಹ್ಞೂ.
ಇಲ್ಲೊಂದು ಲೈಟ್ ಹಾಕಿ ಅಂತ ಹೇಳಿದ್ರಿ, ಲೈಟ್ ಹಾಕಿಲ್ರಿ. ಅದೊಂದು ಇಷ್ಟು ಲೈಟ್ ಒಂದು ಹಾಕಿ ಕೊಡಂತ ಹೇಳಾಕತ್ತೀವಿ ರೀ. ಅವ್ರು ಇನ್ನೂ ಹಾಕಿಲ್ರಿ. ಇದ್ರ ಹಾಕಿ ಕೊಡಂತ ಹೇಳ್ಬೇಕ್ರಿ.
ಈಗ ಲೈಟ್ ವ್ಯವಸ್ಥೆ ಹ್ಯಾಂಗೆ ಮಾಡತ್ತೀರಿ ನೀವು ಈಗ?
ನಮ್ಮ ಗಾಡಿ ತಿಂತಾರ್ರಿ, ನಮ್ಮ ಗಾಡಿಯಿಂದ ಕನೆಕ್ಷನ್ ಕೊಟ್ಟು ಇಲ್ಲ ಲೈಟ್ ವ್ಯವಸ್ಥೆ ಮಾಡ್ಕೊಂಡಿದ್ರು ನಾವು. ಅದು ಜಕಾದಾರ್ ಹೇಳಿದ್ರಿ, ಜಕಾದಾರ್ ಏನೋ ಏನು ಅವರು ದಾದ ಮಾಡಕ್ತಾರಿಲ್ರಿ. ಜರ ನೋಡಿ ಕಿಶಿಂದ ಲೈಟ್ ಹಾಕಿ ಕೊಡಸಾಕ್ ಅದು ಅಂತ ಹೇಳಾಕತ್ತೀವಿ ನಾವು. ನಿಮ್ಮ ಅಂಗಡಿ ಲೈಟ್ ಐತಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ ಯುಕೆ ಫಸ್ಟ್ ಕನ್ನಡ ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. ಉತ್ತರ ಕರ್ನಾಟಕ ಸುದ್ದಿ ವಿವರವನ್ನ ಪಡೆಯುವುದಕ್ಕೆ ಯುಕೆ ಫಸ್ಟ್ ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಚ್ಸಿಎನ್ ಕೇಬಲ್ ಎಂಟುನೂರ ನಲವತ್ತ ಎರಡು ನಂಬರ್ನಲ್ಲಿ ಹುಕ್ಕೇರಿ ತಾಲೂಕು ಹಾಗೂ ಸಂಕೇಶ್ವರದ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಪಿಸಿಎನ್ ಕೇಬಲ್ ನೂರ ಇಪ್ಪತ್ತ ಒಂಬತ್ತು ನಂಬರ್ನಲ್ಲಿ ಹಾರುಗೇರಿ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ರಾಯ್ಬಾಗ್ ಡಿಜಿಟಲ್ ಚಾನೆಲ್ ಕೇಬಲ್ ನಂಬರ್ ಎಂಬತ್ತು ರಾಯಬಾಗ ತಾಲೂಕಿನ ಸುತ್ತಮುತ್ತಲಿನ ಹಳ್ಳಿಗಳಲ್ಲಿ ಲಭ್ಯ. ಯುಡಿಸಿಎನ್ ಕೇಬಲ್ ನೆಟ್ವರ್ಕ್.